ಕರ್ನಾಟಕ ರಾಜ್ಯೋತ್ಸವ ವಿಶೇಷ Quiz ಸರಣಿಯ ಏಳನೆಯ ಸಂಚಿಕೆಗೆ ಸ್ವಾಗತ. ನೀವು ಸಹ ಇಲ್ಲಿರುವ ಪ್ರಶ್ನೆಗಳಿಗೆ ಉತ್ತರ ನೀಡಿ ಮತ್ತು ಕಮೆಂಟ್ಸ್ ಬಾಕ್ಸ್ನಲ್ಲಿ ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡಿದಿರಿ ಎಂದು ತಿಳಿಸಿ. ಮೊದಲನೆಯ ಪ್ರಶ್ನೆ ನಿಮ್ಮ ಮುಂದೆ. ಕೆಳಗಿನ ಯಾವ ರಾಜ್ಯಗಳ ಮೂಲಕ kaveri ನದಿಯು ಹರಿಯುವುದಿಲ್ಲ? ಕೇರಳ, ತಮಿಳುನಾಡು, ಪುದುಚೇರಿ, ಆಂಧ್ರ ಪ್ರದೇಶ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಯಾವ ನದಿಯ ಮೇಲೆ barkana ಜಲಪಾತವು ಇದೆ? ಶಿಂಷಾ, ಭದ್ರಾ, seetha, kaveri. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ seetha. ಮುಂದಿನ ಪ್ರಶ್ನೆ, kuvempu ಅವರಿಗೆ ಭಾರತ ಸರ್ಕಾರ padmavibhushan ಪ್ರಶಸ್ತಿಯನ್ನು ನೀಡಿದ ವರ್ಷ ಡ್ಯಾಶ್. ಹತ್ತೊಂಬತ್ತು ನೂರ ಅರವತ್ತಾರು, ಹತ್ತೊಂಬತ್ತು ನೂರ ಎಪ್ಪತ್ತಾರು, ಹತ್ತೊಂಬತ್ತು ನೂರ ಎಂಬತ್ತೆಂಟು, ಹತ್ತೊಂಬತ್ತು ನೂರ ತೊಂಬತ್ತು. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಎಂಬತ್ತೆಂಟು. ಮುಂದಿನ ಪ್ರಶ್ನೆ, ಕರ್ನಾಟಕದ ದೊಡ್ಡ ಸೌರವಿದ್ಯುತ್ ಉತ್ಪಾದನೆ ಪಾರ್ಕ್ shakthisthala ಯಾವ ಜಿಲ್ಲೆಯಲ್ಲಿದೆ? ಬೀದರ್, ಧಾರವಾಡ, tumkuru, ಕೊಡಗು. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ tumkuru. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಲೋಕಾಯುಕ್ತ ಮಸೂದೆಯನ್ನು ಪರಿಚಯಿಸಿದ ಮುಖ್ಯಮಂತ್ರಿ ಯಾರು? ramakrishnahegde, ದೇವೇಗೌಡ, ವೀರೇಂದ್ರ ಪಾಟೀಲ್, ಗುಂಡೂರಾವ್. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ramakrishnahegde. ಮುಂದಿನ ಪ್ರಶ್ನೆ, karnatakapolice ಕಾಯಿದೆ ಜಾರಿಯಾದ ವರ್ಷ ಡ್ಯಾಶ್. ಹತ್ತೊಂಬತ್ತು ನೂರ ಐವತ್ತ್ಮೂರು, ಅರವತ್ತ್ಮೂರು, ಎಂಬತ್ತು, ತೊಂಬತ್ನಾಲ್ಕು. ಸಮಯ ಶುರುವಾಗಿದೆ.
Time up. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಅರವತ್ತ್ಮೂರು. ಮುಂದಿನ ಪ್ರಶ್ನೆ, ಕರ್ನಾಟಕದ lokasabhe ಮತ್ತು rajyasabhe ಗೆ ಎಷ್ಟು ಸೀಟುಗಳನ್ನು ನೀಡಲಾಗಿದೆ? ಇಪ್ಪತ್ತೈದು ಹತ್ತು, ಮೂವತ್ತು ಹತ್ತು, ಇಪ್ಪತ್ತೆಂಟು ಹನ್ನೆರಡು, ಮೂವತ್ತ್ಮೂರು ಹದಿಮೂರು. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಇಪ್ಪತ್ತೆಂಟು ಹನ್ನೆರಡು. ಮುಂದಿನ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಹಿಡ್ಕಲ್ ಜಲಾಶಯ ಇದೆ? ಬಳ್ಳಾರಿ, ಬಾಗಲಕೋಟೆ, belagavi, ಚಿತ್ರದುರ್ಗ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ belagavi. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ currency ನೋಟುಗಳ ಮುದ್ರಣ ಮುದ್ರಣಾಲಯ ಎಲ್ಲಿದೆ? mysore, ರಾಮನಗರ, ಉಡುಪಿ, ಕೋಲಾರ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ mysore. ಮುಂದಿನ ಪ್ರಶ್ನೆ, kannada ದ ಮೊದಲ ಶಾಸನ ಯಾವುದು? ಕಲ್ಕಿ ಶಾಸನ, halmidi, ಮಸ್ಕಿ, ಬಾಲ್ಕಿ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ halmidi ಶಾಸನ. ಮುಂದಿನ ಪ್ರಶ್ನೆ, shivapura ಧ್ವಜ ಸತ್ಯಾಗ್ರಹ ನಡೆದ ಜಿಲ್ಲೆ ಯಾವುದು? mandya, ಶಿವಮೊಗ್ಗ, ಕೋಲಾರ, ಕೊಪ್ಪಳ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ mandya. ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ಪೊಲೀಸ್ ವಲಯಗಳಿವೆ? ಐದು, ಏಳು, ಎಂಟು, ಆರು. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಏಳು. ಮುಂದಿನ ಪ್ರಶ್ನೆ, ಕರ್ನಾಟಕ ವಿಧಾನಸಭೆಯ ಚುನಾಯಿತ ಸದಸ್ಯರ ಸಂಖ್ಯೆ ಎಷ್ಟು? ಇನ್ನೂರ ಇಪ್ಪತ್ನಾಲ್ಕು, ಇನ್ನೂರ ಇಪ್ಪತ್ತೆರಡು, ಇನ್ನೂರ ಐವತ್ತೈದು, ಇನ್ನೂರ ಎಪ್ಪತ್ತೊಂದು. ಸಮಯ ಶುರುವಾಗಿದೆ.
Time up. ಸರಿಯಾದ ಉತ್ತರ ಇನ್ನೂರ ಇಪ್ಪತ್ನಾಲ್ಕು. ಮುಂದಿನ ಪ್ರಶ್ನೆ, ಚಾಮರಾಜನಗರವು ಯಾವ ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಳ್ಳುತ್ತದೆ? ತಮಿಳುನಾಡು ಕೇರಳ, ಆಂಧ್ರ ಪ್ರದೇಶ ತೆಲಂಗಾಣ, ಗೋವಾ ಕೇರಳ, ಇದ್ಯಾವುದೂ ಅಲ್ಲ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ತಮಿಳುನಾಡು ಕೇರಳ. ಮುಂದಿನ ಪ್ರಶ್ನೆ, ಕರ್ನಾಟಕದ ಖ್ಯಾತ ಕ್ರೀಡಾಪಟು ಅಶ್ವಿನಿ ನಾಚಪ್ಪ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? Tennis, chess, athletics, cricket. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಅಥ್ಲೆಟಿಕ್ಸ್. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಚಿಟ್ಟೆ ಉದ್ಯಾನವನ ಎಲ್ಲಿ ಸ್ಥಾಪಿಸಲಾಯಿತು? ಕುದುರೆಮುಖ ರಾಷ್ಟ್ರೀಯ ಉದ್ಯಾನ, ಬನ್ನೇರುಘಟ್ಟ, ಬಂಡೀಪುರ, ನಾಗರಹೊಳೆ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಬಂಡೀಪುರ ರಾಷ್ಟ್ರೀಯ ಉದ್ಯಾನ. ಮುಂದಿನ ಪ್ರಶ್ನೆ, ದೂರದರ್ಶನ ಕೇಂದ್ರ ಪಡೆದ ಕರ್ನಾಟಕದ ಮೊದಲ ನಗರ ಯಾವುದು? ಕಲಬುರ್ಗಿ, ಚಿತ್ರದುರ್ಗ, ಮಂಗಳೂರು, ಹಾಸನ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಕಲಬುರ್ಗಿ. ಮುಂದಿನ ಪ್ರಶ್ನೆ, ಬೆಂಗಳೂರಿನ ಕಸ್ತೂರ್ಬಾ ರಸ್ತೆಯಲ್ಲಿರುವ ವಸ್ತು ಸಂಗ್ರಹಾಲಯವು ಸ್ಥಾಪನೆಯಾದ ವರ್ಷ ಡ್ಯಾಶ್. ಹದಿನೇಳುನೂರ ಅರವತ್ತೈದು, ಹದಿನೆಂಟುನೂರ ಅರವತ್ತೈದು, ಹದಿನಾರುನೂರ ಅರವತ್ತು, ಹತ್ತೊಂಬತ್ತು ನೂರ ಐವತ್ತೊಂದು. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಹದಿನೆಂಟುನೂರ ಅರವತ್ತೈದು. ಮುಂದಿನ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯು ಮೊದಲು ಕಡೂರು ಎಂದು ಕರೆಯಲ್ಪಡುತ್ತಿತ್ತು? ಮಂಗಳೂರು, ಚಿಕ್ಕಮಗಳೂರು, ಕೊಡಗು, ಉಡುಪಿ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಚಿಕ್ಕಮಗಳೂರು. ಮುಂದಿನ ಪ್ರಶ್ನೆ, ಕರ್ನಾಟಕದ ಈಗಿನ ಅರಣ್ಯ ಸಚಿವರು ಯಾರು? Parameshwar, D K Suresh, Pradeep Eshwar, Ishwar Khandre. ಸಮಯ ಶುರುವಾಗಿದೆ.
Time up. ಸರಿಯಾದ ಉತ್ತರ ಈಶ್ವರ್ ಖಂಡ್ರೆ. ಮುಂದಿನ ಪ್ರಶ್ನೆ, ನಾಕುತಂತಿ ಕವನ ಸಂಕಲನ ರಚಿಸಿದವರು ಯಾರು? Da Ra Bendre, Revanna, Shivaram Karanth, Pushpinder. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ Da Ra Bendre. ಮುಂದಿನ ಪ್ರಶ್ನೆ, ಹಾಸನ ಮತ್ತು ಸಕಲೇಶಪುರದ ನಡುವೆ ಸಂಪರ್ಕ ಕಲ್ಪಿಸುವ ಘಾಟ್ ರಸ್ತೆ ಯಾವುದು? ಚಾರ್ಮಾಡಿ, ಶಿರಾಡಿ ಘಾಟ್, ಆಗುಂಬೆ, ಹುಲಿಕಲ್. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಶಿರಾಡಿ ಘಾಟ್. ಮುಂದಿನ ಪ್ರಶ್ನೆ, ಗೋಲ್ ಗುಂಬಜ್ ಅನ್ನು ನಿರ್ಮಿಸಿದವರು ಯಾರು? ಮೊಹಮ್ಮದ್ ಆದಿಲ್ ಶಾಹಿ, ಇಕ್ಬಾಲ್ ಅನ್ಸಾರಿ, ಜಮೀರ್ ಅಹಮದ್, ಶಿವಾಜಿ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಮೊಹಮ್ಮದ್ ಆದಿಲ್ ಶಾಹಿ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದ ಈಗಿನ ಮುಖ್ಯ ಕಾರ್ಯದರ್ಶಿ ಯಾರು? ಡಾಕ್ಟರ್ ಶಾಲಿನಿ ರಜನೀಶ್, ಅಲೋಕ್ ಕುಮಾರ್, ಅನಿಲ್ ಜಾಧವ್, ರೂಪಾ ಡಿ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಶಾಲಿನಿ ರಜನೀಶ್. ಮುಂದಿನ ಪ್ರಶ್ನೆ, ಕರ್ನಾಟಕದ ಈಗಿನ ಮುಖ್ಯಮಂತ್ರಿ ಯಾರು? ಪರಮೇಶ್ವರ್, ಡಿ ಕೆ ಸುರೇಶ್, ಪ್ರದೀಪ್ ಈಶ್ವರ್, ಸಿದ್ದರಾಮಯ್ಯ. ಸಮಯ ಶುರುವಾಗಿದೆ. Time up. ಸರಿಯಾದ ಉತ್ತರ ಸಿದ್ದರಾಮಯ್ಯ. ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕಾಗಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ.